Hello, good morning friends, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ಬಂದು ನಾನು ನೈಟು ದೋಸೆಗೆ ನೆನೆ ಹಾಕ್ಕೊಂಡಿದ್ದೆ. ನಾನು ಡಿಪೋ ಅಕ್ಕಿಲಿ ದೋಸೆ ನೆನೆ ಹಾಕಿದ್ದೆ. ತುಂಬ ಚೆನ್ನಾಗಿರುತ್ತೆ ದೋಸೆ, ಮಾಮೂಲಿ ದೋಸೆ ಥರನೇ. ಆದರೆ ನಾನು ಹೆಸ್ರು ಕಾಳು ಯೂಸ್ ಮಾಡ್ಬಿಟ್ಟು ದೋಸೆ ಮಾಡ್ತಾಯಿದ್ದೀನಿ. ಡಿಪೋ ಅಕ್ಕಿನ ತೊಳೆದು ನೀಟಾಗಿ ಇಟ್ಕೊಂಡೆ. ಒಂದು ಕಪ್ಪಷ್ಟು ಉದ್ದಿನಕಾಳು ತೊಗೊಂಡಿದ್ದೀನಿ, 1-2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ, ಹಾಗೆ ಹೆಸ್ರು ಕಾಳು ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ. ಹೆಸ್ರು ಕಾಳು ಮತ್ತು ಹಾಗೆ ಉದ್ದಿನಕಾಳು ಮತ್ತು ಕಡಲೆಬೇಳೆ ಇದಿಷ್ಟನ್ನು ನಾನು ನೆನೆ ಹಾಕಿ ಒಂದು ನೈಟ್ ನೆನೆ ಹಾಕಿ ಬೆಳಿಗ್ಗೆ ಎದ್ದು ರುಬ್ತೀನಿ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಯಾರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತಲ್ವ, ಅವ್ರಿಗೆ ಎದೆ ದೋಸೆ ತಿಂದ ತಕ್ಷಣ ಎದೆ ಉರಿ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ನಾವು ಜಾಸ್ತಿ ನಾನು ನೈಟು ನೆನೆ ಹಾಕಿ ಬೆಳಿಗ್ಗೆ ರುಬ್ಬಿದ್ರೂ ಉಬ್ಬಿ ಚೆನ್ನಾಗಿ ಬರುತ್ತೆ, ದೋಸೆನೂ ತುಂಬ ಚೆನ್ನಾಗೂ ಇರುತ್ತೆ ಮಾತ್ರ. ತುಂಬ ಅಂದರೆ ತುಂಬಾ ಹೆಲ್ಪ್ಫುಲ್ಲಾಗಿರುತ್ತೆ, ನಮ್ಮ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಯಾಕೆಂದರೆ ತುಂಬ ಜನಕ್ಕೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತೆ, ಪಾಪ ಅವ್ರಿಗೆ ದೋಸೆ ತಿಂದ ತಕ್ಷಣ, ಇಡ್ಲಿ ದೋಸೆ ತಿಂದ ತಕ್ಷಣ ಎದೆ ಉರಿ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾನು ಆಲ್ಮೋಸ್ಟ್ ನನಗೂ ಆಲ್ಮೋಸ್ಟ್ ಎದೆ ಉರಿ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾನು ಏನೇ ದೋಸೆ ಮಾಡಬೇಕು ಅಂತಂದ್ರೂ ರಾತ್ರಿ ನೆನೆ ಹಾಕಿ ಬೆಳಿಗ್ಗೆ ಮಾಡ್ಕೋತೀನಿ. ಹಾಗೆ ನಾನು ಸಾಮಾನ್ಯ ಜಾಸ್ತಿ ರವೆ ದೋಸೆ ಇಂಥದನ್ನು ರೆಡಿ ಮಾಡ್ಕೋತೀನಿ ಅಷ್ಟೇ ಫ್ರೆಂಡ್ಸ್. ಹಾಗೆ ಇದನ್ನು ನೆನೆ ಹಾಕಿ ನಾನು ಇಟ್ಬಿಟ್ಟೆ. ಬೆಳಿಗ್ಗೆ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಇವಾಗ ನಾನು ಬೆಳಿಗ್ಗೆ ಎದ್ದ ತಕ್ಷಣವೇ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗೀತು. ಇವತ್ತು ರಾಯರ ವಾರ, ಹಾಗಾಗಿ ಬೇಗನೆ ಪೂಜೆ ಎಲ್ಲ ಮುಗಿಸ್ಕೊಳ್ಳೋಣ ಅಂದ್ಕೊಂಡು ಮುಗಿಸ್ಕೊತಾ ಇದ್ವಿ ಫ್ರೆಂಡ್ಸ್. ಹಾಗೆ ಬಂದು ಲೈಟಾಗಿ ಒಂದು ಕಾಫಿ ಮಾಡಿಕೊಂಡೆ. ವರ್ಷಮ್ಮ ಮಲ್ಕೊಂಡಿದ್ಲು, ಹಾಗಾಗಿ ನಮ್ಮ ಮನೆಯವರೆಲ್ಲ ಊರಿಗೆ ಹೋಗಿದ್ದರು. ಹಾಗಾಗಿ ಕಾಫಿ ಮಾಡಿಕೊಂಡೆ, ಮನೆ ಕೆಲಸಗಳು ಮುಗೀತು. ಹಾಗೆ ಇಡ್ಲಿಗೆ ನೆನೆ, ದೋಸೆಗೆ ನೆನೆ ಹಾಕಿದ್ನಲ್ಲ, ದೋಸೆ ರುಬ್ಕೊಳ್ಳೋಣ ಅಂದ್ಬಿಟ್ಟು ರುಬ್ಕೋತಾ ಇದ್ದೀನಿ. ನೀಟಾಗಿ ಅದನ್ನೆಲ್ಲ ಸೋಸ್ಕೊಂಡು ನೀರೆಲ್ಲ ತೆಗೆದು ಇಟ್ಕೊಂಡೆ ಫ್ರೆಂಡ್ಸ್. ಹಾಗೆ ಇದನ್ನು ನಾನು ಒಂದು ಚಿಕ್ಕ ಚೆನ್ನಾಗಿ ಪೇಸ್ಟ್ ಆಗಬೇಕಿದು, ಆ ಥರ ಒಂದು ನಾನು ರುಬ್ಕೋತೀನಿ. ಈಗ ರುಬ್ಕೊಂಡೆ ಫ್ರೆಂಡ್ಸ್. ಹಾಗೆ ತುಂಬ ಚೆನ್ನಾಗಿ ಬಂದಿದೆ ಹಿಟ್ಟು. ಎಷ್ಟು ನೋಡಿ ಆಗಲೇ ಎಷ್ಟು ಚೆನ್ನಾಗಿ ಉಬ್ಬಿ ಥರ ಥರ ಇಡ್ಲಿ ಹಿಟ್ಟು ಬಂದಿದೆ ನೋಡಿರಿ, ಎಷ್ಟು ಚೆನ್ನಾಗಿ ಬಂತೈತೆ ಅಂತಂದ್ಬಿಟ್ಟು. ಇದಕ್ಕೊಂದು ಒಳ್ಳೆ ಕಾಂಬಿನೇಷನು ಅಂತಂದರೆ ಕಡಲೆಬೇಳೆ ಚಟ್ನಿ ಮತ್ತು ಹಾಗೆ ಶೇಂಗಾ ಚಟ್ನಿನೂ ಮಾಡ್ಕೋಬೋದು. ನಾನು ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸಕ್ಕರೆ ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ಸಕ್ಕರೆನೂ ಉಪ್ಪು ಹಾಕಿದ್ರೇ ದೋಸೆ ಒಂದು ಒಳ್ಳೆ ಟೇಸ್ಟಿಯಾಗಿ ಒಂದೊಳ್ಳೆ ಚೆನ್ನಾಗಿ ಬರುತ್ತೆ. ನೀವು ಬೇಕು ಅಂದರೆ ಕ್ಯಾರೆಟು ಹಾಕೋಬೋದು, ಕ್ಯಾರೆಟು ಈರುಳ್ಳಿ ಹಾಕ್ಕೊಂಡು ದೋಸೆ ಮಾಡ್ಕೋಬೋದು. ಇದಕ್ಕೆ ನಾನೇನು ಹಾಕ್ತಾಯಿಲ್ಲ, ಇದಕ್ಕೆ ಬರೀ ಸಕ್ಕರೆ ಮತ್ತು ಉಪ್ಪು ಹಾಕ್ಕೊಂಡು ನೀಟಾಗಿ ಕಲಸಿ ಒಂದು 10 ನಿಮಿಷ ಇಟ್ಬಿಡ್ತೀನಿ. ನಿಮಗೆ ಆವಾಗಲೇ ಕಲಸಿ ಆವಾಗಲೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಆದರೆ ನಾನು ಒಂದು 10 ನಿಮಿಷ ಅದನ್ನು ಹಾಗೆ ಇಡ್ತೀನಿ. ಯಾಕಂದರೆ ಚಟ್ನಿ ಗಿಟ್ನಿ ಏನಾದ್ರು ಒಂದು ರೆಡಿ ಮಾಡ್ಕೊತೀನಿ. ಸಾಂಬಾರು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ಸಾಂಬಾರೇನು ಮಾಡ್ತಾಯಿಲ್ಲ, ಚಟ್ನಿ ಮಾಡ್ಕೋತಾ ಇದ್ದೀನಿ ಇವಾಗ ನಾನು. ಹಾಗಾಗಿ ನೀಟಾಗಿ ಕಲಸಿ ಒಂದು 10 ನಿಮಿಷ ಎತ್ತಿಟ್ಬಿಡೋಣ.
ತುಂಬ ಸಾಫ್ಟಾಗೂ ಇರುತ್ತೆ, ತುಂಬ ಚೆನ್ನಾಗಿ, ತುಂಬ ಅಂದರೆ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಮತ್ತು ಹೆಸ್ರು ಕಾಳು ಹಾಕಿರ್ತೀವಲ್ಲ ನಾವು ರುಬ್ಬಬೇಕಾದ್ರೆ, ಹೆಸ್ರು ಕಾಳು ಹಾಕಿ ರುಬ್ಬಬೇಕಾದ್ರೆ ಒಂದು ಹಸಿಮೆಣ್ಸಿನ್ಕಾಯಿ, ಒಂದೆರಡು ಮೂರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ರುಬ್ಕೊಂಡ್ರೂ ತುಂಬ ಟೇಸ್ಟಿಯಾಗಿರುತ್ತೆ. ಜೀರಿಗೆ ಹಾಕ್ಕೊಂಡು ಅದೊಂಥರ ಪರಿಮಳ ಇರುತ್ತೆ. ನಾನು ಆಲ್ಮೋಸ್ಟ್ ಅದೇನು ಯೂಸ್ ಮಾಡ್ತಿಲ್ಲ, ಅದು ನೀನು ನೆಕ್ಸ್ಟ್ ರೆಸಿಪಿಲಿ ತೋರಿಸ್ತೀನಿ ಅದು ಯಾವ ಥರ ಅಂತಂದ್ಬಿಟ್ಟು. ನಾನು ದೋಸೆಲಿ ಒಂದು 3-4 ಥರ ವೆರೈಟಿ ದೋಸೆ ಮಾಡ್ತೀನಿ ನಾನು, ನನಗೆ ತುಂಬ ಇಷ್ಟ ಫ್ರೆಂಡ್ಸ್. ಹಾಗೆ ಇದೊಂದು 10 ನಿಮಿಷ ಎತ್ತಿಟ್ಬಿಡೋಣ. ಹಾಗಾಗಿ ಮತ್ತು ಹಾಗೆ ಬಂದು ಇದಕ್ಕೊಂದು ಒಳ್ಳೆ ಇದನ್ನು ರೆಡಿ ಮಾಡ್ಕೋತೀನಿ. ಕಡಲೆಬೇಳೆ ಚಟ್ನಿ ರೆಡಿ ಮಾಡಿ ಇಟ್ಕೊತೀನಿ. ಏನೇನು ಬೇಕು ಅಂತಂದ್ಬಿಟ್ಟು ನಾನು ಕಡಲೆಬೇಳೆ ತೊಗೊಂಡಿದ್ದೀನಿ, ಒಂದು 4-5 ಟೇಬಲ್ ಸ್ಪೂನ್ ಕಡಲೆಬೇಳೆ ತೊಗೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ, ಶುಂಠಿ ಸ್ವಲ್ಪ, ಹಾಗೆ ಕರಿಬೇವು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಒಂದೇ ಒಂದು ಗುಂಟೂರು ಮೆಣಸಿನ್ಕಾಯಿ, ಖಾರ ಸ್ವಲ್ಪ ಕಡಿಮೆ ಇರಲಿ ಅಂತ ತೊಗೊಂಡಿದ್ದೀನಿ. ಇದನ್ನು ನಾನು ಫ್ರೈ ಮಾಡ್ಕೊತೀನಿ ಫುಲ್ಲು. ಇದರಲ್ಲಿ ರೋಸ್ಟ್ ಮಾಡಿಕೊಂಡು ಇದನ್ನೆಲ್ಲ ಸ್ವಲ್ಪ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡು ರೋಸ್ಟ್ ಮಾಡಿಕೊಂಡು ಒಂದು ಚಟ್ನಿ ಮಾಡ್ಕೊಳ್ಳೋಣ. ನಾನು ಚಟ್ನಿ ಮಾಡ್ಕೊಂಡಿದ್ದೀನಿ. ಹಾಗೆ ಬಂದು ದೋಸೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಿಟ್ಟು ತೊಗೊಂಡು ನೋಡಿ ಫ್ರೆಂಡ್ಸ್, ಬರೀ 5 ಮಿನಿಟ್ಸ್ ಇಟ್ಟಿದ್ದು ಅಷ್ಟೇ. ಇಷ್ಟು ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ. ಹಾಗೆ ನಾನು ತವ ಇಟ್ಕೊಂಡು ದೋಸೆ ಹಾಕೋತಾ ಇದ್ದೀನಿ. ಆಲ್ಮೋಸ್ಟ್ ತವ ಏನಂತಂದರೆ ನಾನು ಮೊನ್ನೆ ಚಪಾತಿ ಹಾಕ್ಬಿಟ್ಟಿದ್ದೆ, ಹಾಗಾಗಿ ಫಸ್ಟ್ನೇ ದೋಸೆ ಹೇಳಲಿಲ್ಲ. ಹಾಗಾಗಿ ನಾನು ಎರಡನೇ ಸಲ ದೋಸೆ ಹಾಕ್ಕೊಂಡೆ. ಇದು ಫಸ್ಟ್ನೇದು ಹಾಕ್ತಿರೋದು. ಅಷ್ಟು ಸಾಮಾನ್ಯ ಫಸ್ಟ್ ದೋಸೆ ಹಾಕಬೇಕಾದ್ರೆ ಏನಾರು ಬೇರೆ ಏನಾರು ತವದಲ್ಲಿ ಯೂಸ್ ಮಾಡಿದರೆ ಆ ಥರ ಆಗ್ತಾಯಿರುತ್ತೆ. ನೆಕ್ಸ್ಟ್ ದೋಸೆ ತುಂಬ ಚೆನ್ನಾಗಿ ಬಂತು. ನಿಮಗೂ ಇಷ್ಟ ಆದರೆ ಫ್ರೆಂಡ್ಸ್ ಮನೇಲಿ ಮಾಡ್ಕೊಳ್ಳಿ ನೀವು ಒಂದ್ಸಲ, ನೀವು ಮಾಡ್ತೀರಾ. ಸ್ಪೆಷಲ್ ಏನಿಲ್ಲ, ನಾನು ಮಾಡಿರೋ ದೋಸೆ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಮೇಲೆ ಸ್ವಲ್ಪ ತುಪ್ಪ ಹಾಕಿ ದೋಸೆ ಹಾಕ್ಕೊಂಡ್ರೆ ಎಂಥ ಫಸ್ಟ್ ಕ್ಲಾಸಾಗಿ ದೋಸೆ ಆಗುತ್ತೆ ಅಂದರೆ, ಇದು ನಾನು ಮೊದಲನೇ ದೋಸೆ ಮಾಡಿದ್ದಲ್ಲ, ಅದು ಸ್ವಲ್ಪ ತವಾ ಪ್ರಾಬ್ಲಮ್ ಇತ್ತು ಅಷ್ಟೇ. ನೆಕ್ಸ್ಟ್ ದೋಸೆ ತುಂಬ ಚೆನ್ನಾಗಿ ಬಂತು ಫ್ರೆಂಡ್ಸ್. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಫ್ರೆಂಡ್ಸ್, ಹಾಗೆ ದೋಸೆ ರೆಡಿ ಆಯಿತು. ನನ್ನ ದೋಸೆ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಹೆಸರು ಕಾಳು ದೋಸೆ ಚಟ್ನಿನೂ ರೆಡಿ.